ಓಂ ಶ್ರೀ ಹಾರಕೂಡ ದೀಕ್ಷಾಯ ನಮಃ ಎನ್ನುತ್ತಾ ಎಲ್ಲರಿಗೂ ಶುಭ ಮಧ್ಯಾಹ್ನ ಹಾಗೂ ನಮಸ್ಕಾರಗಳು. ಅಂದು ಮೇ 21ರಂದು ನಡೆದ ಘಟನೆಯ ಬಗ್ಗೆ ಕುರಿತು ಬರೆದ ನನ್ನ ಅಂತರಂಗದ ಮಾತುಗಳು. ಅಂದು ಸಂಜೆ ನಾ ಟ್ಯೂಷನ್ ಬಂದಾಗ ನನ್ನ ಫ್ರೆಂಡ್ಸ್ ಜೊತೆ ಆಟಾಡ್ತಾ ಕುಳಿತಿದ್ದೆ. ಅವಾಗ ನಮ್ಮ ತಾತನ ಫೋನಿಗೆ ಒಂದು ಕಾಲ್ ಬಂತು. ಅವಾಗ ನಮಗೆ ಎಲ್ಲ ಆದ ಘಟನೆ ಬಗ್ಗೆ ಎಲ್ಲ ತಿಳಿಯಿತು. ಆಮೇಲೆ ತಿಳಿದ ಕೂಡಲೇ ಒಂದು ವಿಡಿಯೋ ಕಾಲ್ ಕೂಡ ಬಂತು. ಅದು ನೋಡಿ ನಮ್ಗೆ ಭಾಳ ಭಯ ಆಯಿತು. ಆಮೇಲೆ ನಮ್ಮ ತಾತ ಮುತ್ತ ಸಂಗ, ಜಜ್ಜಿ ತಾತ ಸಂಗ ಮಾತಾಡೋಣ, ಇವ್ರಿಗೆ ಏನೂ ಆಗಿಲ್ಲ ಅಂತ ಅನ್ಕೊಂಡು ನನಗೆ ಸ್ವಲ್ಪ ಸಮಾಧಾನ ಆಯಿತು. ಅವ್ರ ಸಂಗ ಮಾತಾಡ್ಬೇಕು ಅನ್ನಿಸ್ತು ನಂಗೂ, ಆದರೂ ಆಗಲಿಲ್ಲ. ನೆಕ್ಸ್ಟ್ ಡೇ ನಾವು ಮುಂಜಾನೆ ಇಲ್ಲಿ ಹಾರ್ಕೊಂಡು ಬಂದಿದ್ದೀವಿ, ಇವ್ರಿಗೆ ಭೇಟಿ ಆಗಕ್ಕೆ ಬಂದಿದ್ದೇವೆ. ಅವಾಗ ಇವ್ರಿಗೆ ನೋಡಿದ ಕೂಡಲೇ ನನಗೆ ಸ್ವಲ್ಪ ಅಪ್ಪಿಕೊಳ್ಬೇಕು ಅನಿಸ್ತು, ಆದರೂ ಆಗಲಿಲ್ಲ. ಕೊನೆಗೆ ಇವರ ದರ್ಶನ ಸಿಕ್ಕಿತಂದ್ರೆ ನಮ್ಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ನೀವು ಯಾವಾಗಲೂ ಸಂತೋಷದಿಂದ ಇರಿ ಎಂದು ನಾ ಇಷ್ಟಪಡ್ತೀನಿ. ಧನ್ಯವಾದ.
ಹೆಸರಿಗೆ ತಕ್ಕಂತೆ ಬಹಳ ವಿನೀತ ನುಡಿಗಳಲ್ಲಿ ಹೇಳಿದಂತಹ ವಿನೀತ್ ಕುಮಾರ್ನಿಗೆ ಆತ್ಮೀಯ ಅಭಿನಂದನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.